ಮನ್ಸಿಗೆ ಒಂದು ಹತ್ರ ಆಗೋ ಮೂವಿನ ನೋಡಿ ತುಂಬಾ ದಿನನೇ ಆಗೋಗಿತ್ತು. ಬಟ್ ಈ ಸಿನಿಮಾ ಎಲ್ಲಾನು ವಾಪಸ್ ಕೊಟ್ಟಿದೆ. ಸಿನಿಮಾ ಸ್ಟಾರ್ಟ್ ಆದಾಗ ಇದೇನ್ ಗುರು ಅಂತ ಅನ್ಸಿತ್ತು. ಬಟ್ ಆದ್ರೆ ಹೋಗ್ತಾ ಹೋಗ್ತಾ ಆ ಜರ್ನಿ ಎಷ್ಟೋ ಪಾಠಗಳನ್ನ ಕಲಿಸ್ತು. ಹಾಗೆ ಸಿನಿಮಾ ಟೈಟಲ್ಗೂ ಕತೆಗೂ ಕರೆಕ್ಟಾಗಿ ಸಿಂಕ್ ಆಗ್ತಾ ಇದೆ. ಅದು ಅರ್ಥ ಮಾಡ್ಕೊಳ್ಳೋರಿಗೆ ಮಾತ್ರ ಗೊತ್ತಾಗುತ್ತೆ. ಈಗ ಸೀದಾ ಮೂವಿ ರಿವ್ಯೂ ಕಡೆ ಹೋಗೋಣ. ಇವತ್ತಿನ content Moorane Krishnappa, written and directed by Naveen Narayanaghatta. ಹಾಗೆ ಈ ಸಿನಿಮಾದಲ್ಲಿ rangayanaraghu, Sampath, Sripriya, Ugramm Manju, Tukali Santosh, Arohi Narayan ಇನ್ನೂ ಒಂದಷ್ಟು ಕಲಾವಿದರು ಈ ಸಿನಿಮಾದಲ್ಲಿ ಕಾಣಿಸ್ಕೋತಾರೆ. ಈಗ ಸಿನಿಮಾ ಹೇಗಿದೆ, ಕತೆ ಏನು ನೋಡೋಣ. ನಾರಾಯಣಘಟ್ಟ ಅನ್ನೋದು ಒಂದು ಹಳ್ಳಿ. ಅದು ಆನೇಕಲ್ ತಾಲೂಕು ಬೆಂಗಳೂರಲ್ಲಿ ಇರೋದು. ಆ ಹಳ್ಳಿಯ ಪ್ರೆಸಿಡೆಂಟ್ ವೀರಣ್ಣ. ಅವನು ಒಂದು ಗಣೇಶ ದೇವಸ್ಥಾನನ ಕಟ್ಸಿರ್ತಾನೆ. ಅದರ ಇನಾಗ್ರೇಷನ್ಗೆ ಸೆಲೆಬ್ರಿಟಿನ ಕರೆಸ್ತಾ ಇದೀನಿ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೋತಿರ್ತಾನೆ. ಆದ್ರೆ ಆ ಸೆಲೆಬ್ರಿಟಿ ಇನಾಗ್ರೇಷನ್ ದಿನಾನೇ ಸತ್ತೋಗಿರ್ತಾನೆ. ಅದರ ಪರಿಣಾಮ ವೀರಣ್ಣ ತಲೆ ಕೆಡ್ಸ್ಕೊಂಡು ದೇವ್ರ ಹತ್ರ ಕೇಳ್ಕೊತಿರ್ತಾನೆ, ಯಾರನ್ನ ಕರ್ಸಿದ್ರು ಏನೋ ಒಂದು ಆಗ್ತಿದೆ ಅಂತ ಊರ್ ಜನ ಹತ್ರನೂ ಹೇಳ್ತಿರ್ತಾನೆ. ಅಲ್ಲಿ ನಂದೀಶ ಅನ್ನೋನು ನಮ್ಮ ಕೃಷ್ಣಪ್ಪಂಗೆ ಹೇಳಿದ್ರೆ ಯಾರನ್ನ ಬೇಕಾದ್ರೂ ಕರೆಸ್ತಾನೆ ಅಂತ ಹೇಳ್ತಾನೆ. ಯಾರದು ಕೃಷ್ಣಪ್ಪ? ಕೃಷ್ಣಪ್ಪ ಬಂದು ಗೌರ್ಮೆಂಟ್ ಸ್ಕೂಲಲ್ಲಿ ಮ್ಯಾಥ್ಸ್ ಟೀಚರ್ ಆಗಿ ವರ್ಕ್ ಮಾಡ್ತಿರ್ತಾನೆ. ಅವನು ಬಂದು ಐಡಿಯಾ ಕೊಡ್ತಾನೆ, ಅಣ್ಣ ನನ್ನ ಫ್ರೆಂಡು CM ಹತ್ರನೇ ಕೆಲಸ ಮಾಡ್ತಿದ್ದಾನೆ, ಅವನ್ಗೆ ಕೇಳ್ತೀನಿ ಅಂತ ಹೇಳಿ ಅವನ್ಗೆ ಫೋನ್ ಹಾಕ್ತಾನೆ. ಈ ತರ ಒಂದು ಇನಾಗ್ರೇಷನ್ ಇದೆ, CM ಬರ್ಬೋದಾ ಅಂತ. ಅದಕ್ಕೆ ಅವನು ನಾನು ಕೇಳಿ ಹೇಳ್ತೀನಿ ಅಂತ ಫೋನ್ ಇಡ್ತಾನೆ. ಆ ವಿಷಯನ ಬಂದು ವೀರಣ್ಣನ ಹತ್ರ ಹೇಳ್ತಾನೆ. ಅಣ್ಣ CM ಬರ್ತಾರೆ ಅಂತ ಒಂದು ಭರವಸೆ ಕೊಡ್ತಾನೆ. ಅದರ ಜೊತೆಗೆ ಒಂದು ಪುಟ್ಟ ಲವ್ ಸ್ಟೋರಿ, ಫ್ಲಾಶ್ ಬ್ಯಾಕ್, ಮತ್ತೆ ಕಮಿಂಗ್ ಬ್ಯಾಕ್ ಟು ಮೇನ್ ಕತೆ. ಅವನು CMನ ಕರೆಸ್ತಾ ಇದ್ದಾನೆ ಅಂತ ಗೊತ್ತಾದ್ಮೇಲೆ ಹಳ್ಳಿಯ ಜನಗಳು ಅವನ ಮೇಲೆ ಇಟ್ಟಿದ್ದ ರೆಸ್ಪೆಕ್ಟ್ ಇನ್ನಷ್ಟು ಜಾಸ್ತಿ ಆಗುತ್ತೆ. ಅವನು CMನ ಕರೆಸ್ತಾನ, ಅವರೇ ಬರ್ತಾರ, ನೀವು ಸಿನಿಮಾದಲ್ಲೇ ನೋಡ್ಬೇಕು. ನನಗೆ ತುಂಬಾ ಇಷ್ಟ ಆಗಿದ್ದು ಕತೆ. ಅದನ್ನ ತುಂಬಾ ಅಚ್ಚುಕಟ್ಟಾಗಿ ಸ್ಕ್ರೀನ್ ಮೇಲೆ ತೋರಿಸಿದ್ದಾರೆ. ಅಂಡ್ ಇನ್ನೊಂದು ಭಾಷೆ, ಬ್ಯಾಂಗ್ಳೂರ್ ನಾರ್ತ್ ಕಡೆ ಸ್ವಲ್ಪ ಕಾನ ಸೇರಿಸಿ ಕನ್ನಡ ಮಾತಾಡ್ತಾರೆ. ಫಾರ್ ಎಕ್ಸಾಂಪಲ್, ನಮ್ಕ, ನಿಮ್ಕ, ಊಟಕ್ಕ, ಬರಕ್ಕ, ಹೋಗಕ್ಕ, ಈ ತರ ಕೇಳೋದಕ್ಕೆ ಚೆನ್ನಾಗಿರುತ್ತೆ. ಅದನ್ನ ಸಿನಿಮಾದಲ್ಲಿ ಬಳಸಿರೋದು ಕೂಡ ಇಷ್ಟ ಆಯ್ತು. ಇನ್ನ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಬೇಕು ಅಂದ್ರೆ rangayanaraghu ಅವರು ಎವರ್ ಗ್ರೀನ್ ಆಕ್ಟರ್ ಅಂತ ಮತ್ತೆ ಪ್ರೂವ್ ಮಾಡಿದ್ದಾರೆ. ಏನ್ ಕಾಮಿಡಿ ಟೈಮಿಂಗ್, ಆ ಬ್ಯಾಲೆನ್ಸ್ ನ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಈ ಪಾತ್ರಕ್ಕೆ ಬೇರೆ ಯಾರಾದ್ರೂ ಬಂದಿದ್ದಿದ್ರು ಸೂಟ್ ಆಗ್ತಿರ್ಲಿಲ್ಲ. ಮಿಕ್ಕಿರೋ ಕಲಾವಿದ್ರು ಕೂಡ ಅವ್ರಿಗೆ ಸಿಕ್ಕಿರೋ ಪಾತ್ರಗಳಿಗೆ ತಕ್ಕಂತೆ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಕೆಲವು ಕಾಮಿಡಿ ಸೀನ್ಸ್ಗಳು ಹೆವಿ ಮಜಾ ಕೊಡ್ತು. ಅಂಡ್ ಸಿನಿಮಾದಲ್ಲಿ ಎರಡು ಸಾಂಗ್ಸ್ ಇದೆ, ಅದು ಕೂಡ ಸಿನಿಮಾಗೆ ಪ್ಲಸ್ ಪಾಯಿಂಟ್. ತುಂಬಾನೇ ಚೆನ್ನಾಗಿತ್ತು ಕೇಳೋದಿಕ್ಕೆ. ಓವರ್ ಆಲ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ, ಒಂದು ಹಳ್ಳಿಲಿ ಯಾವುದೇ ಕಾರ್ಯ ಆಗಬೇಕು ಅಂದ್ರೆ ಅದಕ್ಕೆ ಜನ ಯಾವ ರೀತಿ ಒಟ್ಟಿಗೆ ಸೇರ್ಕೋತಾರೆ, ಆ ಸಂಭ್ರಮ, ಮುಗ್ಧತೆ ಎಲ್ಲ ಕೂಡ ನೋಡ್ಬೋದು. ಸ್ಟ್ರೀಮ್ ಆಗ್ತಾ ಇದೆ ಅಮೆಝಾನ್ ಪ್ರೈಮ್ ಅಲ್ಲಿ. ಎಲ್ಲರೂ ಕುತ್ಕೊಂಡು ಫ್ಯಾಮಿಲಿ ಸಮೇತ ನೋಡೋ ಒಂದು ಸಿನಿಮಾ. ನನಗೆ ಪರ್ಸ್ನಲಿ ಈ ಸಿನಿಮಾ ತುಂಬಾನೇ ಕಲಿಸ್ಕೊಡ್ತು. ನೀವು ನೋಡಿ ಸಿನಿಮಾ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಹಾಕಿ. ಇದಿಷ್ಟಾಗಿತ್ತು ಇವತ್ತಿನ Moorane Krishnappa Movie Review.
ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯೂ ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.